Good morning ಎಲ್ಲರಿಗೂ ನಮಸ್ತೆ. ನಾವು Y C W Big Mart Private Limited ಕಂಪ್ನಿಯಿಂದ ಮಾತಾಡ್ತಾ ಇರೋದು. ನಾವು ಪೂರಾ ಇಂಡಿಯಾದಲ್ಲಿ ಒಂದು ಹೊಸ ವಿಧಾನವನ್ನು, ಒಂದು ಹೊಸ ಸಿಸ್ಟಮ್ನ ನಾವು ಮಾರ್ಕೆಟ್ಗೆ ತರ್ತಾ ಇದ್ದೀವಿ. ಏನಪ್ಪಾ ಅಂತಂದರೆ, ಕಂಪನಿಯಿಂದ ನೇರ ಕಸ್ಟಮರ್ಗೆ ವಸ್ತುಗಳ ಮಾರಾಟ ಮತ್ತು ರೈತರಿಂದ ನೇರ ಕಸ್ಟಮರ್ಗೆ ವಸ್ತುಗಳ ಮಾರಾಟ. ಇದರಿಂದ ಬರುವ ಈ ಮಧ್ಯವರ್ತಿಗೆ ಹೋಗ್ತಾ ಇದ್ದಂಥ ಹಣದಿಂದ, ಅಂದರೆ ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಮಧ್ಯವರ್ತಿಯಿಂದ ಹೋಗ್ತಾ ಇದ್ದಂಥ ಬರುವ ಆದಾಯದಲ್ಲಿ ಈ ಆದಾಯವನ್ನು ನಾವು ಯಾರಿಗೆ ವಾಪಸ್ ಕೊಡ್ತೀವಿ? ನಮ್ಮ ಕಂಪ್ನಿಯಲ್ಲಿ ಬರುವಂಥ ಪ್ರತಿ ಕಸ್ಟಮರ್ಗೆ ಅದು ರಿಟರ್ನ್ ಹೋಗುತ್ತೆ. ಯಾವ ರೀತಿ ಅಂದರೆ, ಇಲ್ಲಿ ನಾವು ಒಂದು ಸಿಸ್ಟಮ್ನ ರೆಡಿ ಮಾಡಿದ್ದೀವಿ. ಇದರಿಂದ ಏನಪ್ಪಾ ಅಂದರೆ, ಉದ್ಯೋಗ ಇಲ್ಲದವ್ರಿಗೆ ಉದ್ಯೋಗ ಸಿಗುತ್ತೆ. ಮತ್ತೆ ನಾವೇನು ದುಡಿತಾ ಇದ್ದೀವಿ, ಆ ದುಡಿತಾ ದುಡ್ಡು ಖರ್ಚಾಗ್ತಾ ಇದೆ. ಈಗ ನಾವು ಮಾಡ್ತಾ ಇರುವಂಥ ಹೊಸ ವಿಧಾನದಲ್ಲಿ ನಾವೇನು ಖರ್ಚು ಮಾಡ್ತೀವೋ ಆ ಮಾಡೋ ಖರ್ಚಿಂದನೇ ಇಲ್ಲಿ ಹೆಚ್ಚು ಆದಾಯ ಗಳಿಸಬಹುದು. ಇದರಲ್ಲಿ ಯಾವುದೇ ಏಜ್ ಲಿಮಿಟ್ ಇರಲ್ಲ. ಒಂದು ಆಸಕ್ತಿ ಇದ್ರೆ ಸಾಕು, ನನ್ನ ಜೀವನದಲ್ಲಿ ಏನಾದ್ರು ಅಚೀವ್ಮೆಂಟ್ ಮಾಡಬೇಕು, ಸಾಧನೆ ಮಾಡಬೇಕು ಅನ್ನೋರು ಯಾರು ಬೇಕಾದ್ರೂ ಇಲ್ಲಿ ತಮ್ಮ ಒಂದು ಸಾಧನೆನ ಮಾಡ್ಬೋದು. ಮತ್ತೆ ತಮ್ಮ ಆದಾಯನ ತಾವೇ ರೂಪಿಸ್ಕೋಬಹುದು. ಮತ್ತೆ ಒಂದು ಲೀಗಲ್ ಆಗಿ ಆಲ್ ಓವರ್ ಇಂಡಿಯಾದಲ್ಲಿ ಜನಕ್ಕೆ ಉದ್ಯೋಗ ಕೊಡಬೇಕು, ಎಂಟರ್ಪ್ರಿನರ್ಸ್ನ ಕ್ರಿಯೇಟ್ ಮಾಡಬೇಕು, ಉದ್ಯೋಗಾಧಿಪತಿಗಳನ್ನ ಕ್ರಿಯೇಟ್ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶವಾಗಿದೆ. Thank you, thank you all.